ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಮಾತಾಡೋದಕ್ಕಿಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ನಮ್ಮ ಹನುಮಂತು ಅವರ ಕ್ಯಾಪ್ಟನ್ಶಿಪ್ ಮೋಸನ. ನಮ್ಮ ಕೊನೆಯ ಅಲ್ಟಿಮೇಟ್ ಕ್ಯಾಪ್ಟನ್ ಹನುಮಂತು ಅವರು ಪರ್ಟಿಕ್ಯುಲರ್ ಪರ್ಸನ್ಸ್ಗೆ ಟಾರ್ಗೆಟ್ ಮಾಡಿ ಕ್ಯಾಪ್ಟನ್ಶಿಪ್ ಮಾಡ್ತಾ ಇದ್ದಾರಾ? ಈ ಒಂದಷ್ಟು ಡೌಟ್ಸ್ ಇದೆ ಜನಗಳಿಗೆ. instagramಲ್ಲಿ ಸಾಕಷ್ಟು ಜನ ನೆಗೆಟಿವ್ ಮೆಸೇಜ್ಗಳನ್ನ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೋಸ್ಕರ ಒಂದು ಕ್ಲಾರಿಟಿಗೆ ಅಂತೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಹನುಮಂತು ಅವರ ಕ್ಯಾಪ್ಟನ್ಶಿಪ್ಪಲ್ಲಿ ಎಲ್ಲೆಲ್ಲಿ ತಪ್ಪಾಗಿದೆ ಅಂತ ನಿಮಗೆಲ್ಲ ಅನ್ನಿಸ್ತಾ ಇದೆ, ಆ ಒಂದು ಪಾಯಿಂಟ್ಸ್ಗಳಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಹೌದಾ ಅಲ್ವಾ, ಅವರಿಂದ ತಪ್ಪಾಗಿದೆನಾ ಇಲ್ವಾ, ಅವರು ಟಾರ್ಗೆಟ್ ಮಾಡಿದಾರಾ ಇಲ್ವಾ, ಈ ಒಂದಷ್ಟು ವಿಷಯದ ಬಗ್ಗೆ, ಅವರ ಒಂದು ಕ್ಯಾಪ್ಟನ್ಶಿಪ್ ಬಗ್ಗೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ ಹನುಮಂತು ಅವರು ಈ ವಾರದ ಕೊನೆಯ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಅದಾದ ನಂತರ ಅವರು ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದು ಸಾಕಷ್ಟು ಜನಕ್ಕೆ ಖುಷಿ ಕೊಟ್ಟಿದೆ. ಆ ಖುಷಿ ಕೊಟ್ಟಿರೋ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ. ಯಾಕಂದರೆ ಅವರ ಒಂದು ಮುಗ್ಧತೆ, ಅವರ ಒಂದು ಒಳ್ಳೆತನ. ಅದಾದ ನಂತರ ಅವರು ಈ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಪಟ್ಟಂಥ ಕಷ್ಟ. ತುಂಬ ಜನ ನಾವು ಸಿಟಿಗೆ ಹೋದ್ಮೇಲೆ, ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಈ ಥರ ಇರಬೇಕು, ಈ ಥರದ ಬಟ್ಟೆಗಳು ಹಾಕಬೇಕು, ಆ ರೀತಿ ಇರಬೇಕು, ಹಾಗೆ ಹೀಗೆ, ಅಥವಾ ಮನೇಲಿ ಚಿತ್ರಾನ್ನ ತಿಂದ್ರೂ ಹೊರಗಡೆ ಬಿರಿಯಾನಿ ತಿಂದಿರೋ ಥರ ತೋರಿಸ್ಕೋಬೇಕು, ಹಾಗೆ ಹೀಗೆ ಅಂತ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಈ ವ್ಯಕ್ತಿ ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಮನೇಲಿ ಹೆಂಗಿರ್ತಾರೋ ಅದೇ ರೀತಿ ಬಟ್ಟೆಗಳನ್ನ ಹಾಕ್ಕೊಂಡು, ಅದೇ ರೀತಿ ಆಲೋಚನೆಗಳು, ಅದೇ ರೀತಿ ಮಾತುಗಳು, ಅವರಲ್ಲಿ ಯಾವುದೇ ಥರದ ಬದಲಾವಣೆ ಕಂಡು ಬರಲಿಲ್ಲ. ಅದಕ್ಕೆ ಸುದೀಪ್ ಸರ್ ಕೂಡ ಹೇಳ್ತಾರೆ, ಹನುಮಂತು ಅವರು ಒಂದು ಕನ್ನಡಿ ಇದ್ದ ಹಾಗೆ ಅಂತ. ಹಾಗಾಗಿ ಅಷ್ಟು ಸುಲಭವಾದ ಮಾತಲ್ಲ ನಮ್ಮ ಸುದೀಪ್ ಸರ್ ಅವ್ರನ್ನ ಮನಸ್ಸನ್ನು ಗೆಲ್ಲೋದು, ಅವರ ಒಂದು ಮನಸ್ಸನ್ನು ಗೆಲ್ಲೋದು ಅಷ್ಟು ಸುಲಭವಾದ ಮಾತಲ್ಲ. ಹಾಗಾಗಿ ಆ ವ್ಯಕ್ತಿ ಅವರ ಪರಿಶ್ರಮದಿಂದ, ಸ್ವಂತ ಶ್ರಮದಿಂದ ಕೊನೆಯ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದಾರೆ. ಅದಾದ ನಂತರ ಅವರ ಒಂದು ಫಸ್ಟ್ ಮಿಸ್ಟೇಕ್ ಆಯಿತು ಅಂತ ನಿಮಗೆಲ್ಲ ಎಲ್ಲಿ ಡೌಟ್ ಬಂತು, ಅದರ ಒಂದು ಕ್ಲಾರಿಟಿ ಕೊಡ್ತೀನಿ ಫಸ್ಟು. ಅದಾದಮೇಲೆ ನೆಕ್ಸ್ಟ್ ಯಾರಿಗೆಲ್ಲ ಡೌಟ್ ಬಂದಿದೆ ಅಲ್ಲಿ ಕೊಡ್ತೀನಿ. ಫಸ್ಟು ತುಂಬ ಜನಕ್ಕೆ ಡೌಟ್ ಬಂದಿದೆ ಎಲ್ಲಿ ಅಂತಂದರೆ, ಸೋಮವಾರ ನಡೆದಂಥ ಒಂದು ಟಾಸ್ಕಲ್ಲಿ. ಆ ಒಂದು ಟಾಸ್ಕಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಆಟ ಆಡ್ತಾ ಇರ್ತಾರೆ. ಅವರು ಅಂದರೆ 3 ಟಾಸ್ಕನ್ನು ಆಡಿಸ್ತಾರೆ ಅವತ್ತು. ಆ 3 ಟಾಸ್ಕ್ಗಳಲ್ಲಿ ಮೂರನೇ ಟಾಸ್ಕಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಆಟಕ್ಕೆ ಎಂಟ್ರಿ ಆಗ್ತಾರೆ. ಅದಾದ ನಂತರ ಆ ಒಂದು ಆಟದಲ್ಲಿ ತ್ರಿವಿಕ್ರಮ್ ಅವರೇ ಜಯಶಾಲಿ ಕೂಡ ಆಗ್ತಾರೆ, ಗೆಲ್ತಾರೆ. ಆಗ ಭವ್ಯ ಅವರು ಇನ್ನೇನು ತ್ರಿವಿಕ್ರಮ್ ಅವರು ಜಯಶಾಲಿ ಆಗಿದ್ದಾರೆ ಅಂತ ಅನೌನ್ಸ್ ಮಾಡಬೇಕು, ಆ ಒಂದು ಟೈಮಲ್ಲಿ ಭವ್ಯ ಅವರು ಒಂದು ಕಡ್ಡಿನ ಆಡಿಸ್ತಾರೆ ಅಂತ ನಾನು ಈ ಹಿಂದೆ ಕೂಡ ಒಂದು ವಿಡಿಯೋದಲ್ಲಿ ಸಪ್ರೇಟಾಗಿ ಹೇಳಿದ್ದೆ. ಅಂದರೆ ಸೋಮವಾರ ಏನೇನು ನಡೀತು ಆ ಒಂದು ಸಪ್ರೇಟ್ ವಿಡಿಯೋದಲ್ಲಿ ನಾನು ಅದನ್ನು ಹೇಳಿದ್ದೆ, ಎಕ್ಸ್ಪ್ಲೇನ್ ಮಾಡಿದ್ದೆ. ಬಟ್ ಡೆಪ್ತಾಗಿ ಹೇಳಿರಲಿಲ್ಲ ಅನಿಸುತ್ತೆ, ಅದಕ್ಕೆ ತುಂಬ ಜನಕ್ಕೆ ಅರ್ಥ ಆಗಿಲ್ವಲ್ಲ, ಅದಕ್ಕೋಸ್ಕರನೇ ಈಗ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅವತ್ತು ನಡೆದಿದ್ದು ಘಟನೆ, ನಮ್ಮ ಭವ್ಯ ಅವರು ಇನ್ನೇನು ತ್ರಿವಿಕ್ರಮ್ ಅವ್ರಿಗೆ ಫಸ್ಟ್ ಬಂದಿದ್ದಾರೆ ಅಂತ ಅನೌನ್ಸ್ ಮಾಡಬೇಕು. ಆಗ ಅವರು ರೂಲ್ಸನ್ನು ನೆನಪು ಮಾಡ್ತಾರೆ. ಅಂದರೆ ಅದರ ಅರ್ಥ ಭವ್ಯ ಅವ್ರಿಗೆ ಮುಂಚೆನೇ ಆ ರೂಲ್ಸ್ ಗೊತ್ತಿತ್ತು. ಅಂದರೆ ಇವಾಗ ಆಟದ ರೂಲ್ಸ್ಗಳನ್ನ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಕೂಡ ಓದ್ಕೊಂಡಿರ್ತಾರೆ. Because ಯಾಕಂದರೆ ತಪ್ಪು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಉಸ್ತುವಾರಿ ಅವರು ಓದ್ಕೋಬೇಕು. ಸೊ ಓಕೆ, ಒಪ್ಕೊಳ್ಳೋಣ. ಈಗ ನಮ್ಮ ಹನುಮಂತು ಅವರ ವಿಚಾರಕ್ಕೆ ಬಂದರೆ ಅವರು ಸ್ವಲ್ಪ ಈ ಓದ್ಕೊಳ್ಳೋದು ಈ ಒಂದಷ್ಟು ವಿಷಯಗಳಲ್ಲಿ ಸ್ವಲ್ಪ ವೀಕ್ ಅಂತ ನಾವು ನೋಡಿದ್ರೆ ತಿಳ್ಕೊಬೋದು. ಬಟ್ ಆದಷ್ಟು ಅವರು ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದಾರೆ. ಆದರೆ ಅವರಿಂದ ಒಂದು ತಪ್ಪಾಗಿದೆ, ಅದನ್ನು ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. ತಪ್ಪಾಗಿದೆ, ಆದರೆ ಮೋಸ ಆಗಿಲ್ಲ. ಈ ಒಂದು ಕ್ಲಾರಿಟಿನ ಮೊದಲನೇ ನಾನು ಹೇಳ್ತಾ ಇದ್ದೀನಿ. ಮೋಸ ಆಗಿದ್ದು ಯಾರಿಂದ ಹಾಗಾದ್ರೆ ಅವತ್ತು? ಭವ್ಯ ಅವರಿಂದ. ಅದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ಅವತ್ತು. ಭವ್ಯ ಅವರು ಆ ಒಂದು ರೂಲ್ಸ್ ಗೊತ್ತಿದ್ದಾಗ ಆಟ ನಡಿಬೇಕಾದ್ರೇ ಯಾರಿಗೆ ಫೌಲ್ ಕೊಟ್ಟಾಗ ಹನುಮಂತು ಅವರು ಟೈಮ್ ಕೌಂಟ್ ಮಾಡಿದ್ರು, ಆ ಟೈಮಲ್ಲೇ ಇಲ್ಲ ನೀನು ಟೈಮ್ ಕೌಂಟ್ ಮಾಡೋಂಗಿಲ್ಲ, ನೀನು ವಾಪಸ್ ಫಸ್ಟಿಂದ ಆಟ ಆಡಿಸು ಅಂತ ಹೇಳ್ಬಿಟ್ಟಿದ್ದಿದ್ರೆ ಅಲ್ಲಿಗೆ ಮುಗ್ದೋಗಿರೋದು. ಆ ಆಟದಲ್ಲಿ ತ್ರಿವಿಕ್ರಮ್ ಅವರೇ ಗೆಲ್ತಾ ಇದ್ರು, ಪ್ಲಸ್ ಫೌಲ್ ಕೊಟ್ಟವರು ಮತ್ತೆ ಏನೇನಿದೆ ಅದು ಫಸ್ಟ್ ಸೆಕೆಂಡ್ ಅದು ಪ್ರೊಸೀಜರ್ ನಡೀತಾ ಇತ್ತು. ಆದರೆ ಭವ್ಯ ಅವರು ಆವತ್ತಿನ ದಿನ ಆ ಆಟದಲ್ಲಿ ಗೆಲ್ಲೋ ಪ್ರಯತ್ನದಲ್ಲಿ ರೂಲ್ಸ್ ತಲೆಗೆ ಬಂದಿದ್ರು ಕೂಡ ಮರ್ತು, ಓಕೆ it's okay, ಇವಾಗ ಮರ್ತೋಗಿದ್ರು ಅಂತ ತಗೋಣ, ರೂಲ್ಸ್ನ ಮರ್ತೋಗಿದ್ರು ಅಂತ ತಗೋಣ. ಹಾಗಾದರೆ ರೂಲ್ಸ್ನ ಮರ್ತೋಗಿರೋರು ಫೌಲ್ ಕೊಟ್ಟಿರೋದೆಲ್ಲದನ್ನು ನೆನ್ಪಿಟ್ಕೊಂಡ್ರಾ? ಪಾಯಿಂಟ್ ಅಲ್ವಾ? ಫೌಲ್ ಕೊಟ್ಟಿರೋದೆಲ್ಲ ನೆನಪಿದೆ, ಅದೆಲ್ಲ ಕೇಳಿಸಿದೆ. ಹಾಗಾದರೆ ಫೌಲ್ ಕೊಟ್ಟಾಗ ಏನು ಮಾಡಬೇಕು ಅನ್ನೋ ರೂಲ್ಸ್ ನೆನಪಾಗಿರಲ್ವಾ? ನೆನಪಾಗಿರುತ್ತೆ. ಆದರೆ ಗೆಲ್ಲಬೇಕು ಅನ್ನೋ ಒಂದು ಹಠ ಆ ಟೈಮಲ್ಲಿ. ಸೊ ಹಾಗಾಗಿ ಯಾರು ಗೊತ್ತು, ನಾನು ಈಗ ರೂಲ್ಸ್ನ ನೆನ್ಪು ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಗೆಲ್ಲೋ ಅಂಥ ಸಮಯ ನನಗೇನೆ ಹೊಡ್ತಾ ಬೀಳ್ಬೋದು ಅನ್ನೋ ಕಾರಣಕ್ಕೆ ಅವರು ಆ ಟೈಮಲ್ಲಿ ನೆನ್ಪು ಮಾಡಿಲ್ಲ. ಅದಾದಮೇಲೆ ತ್ರಿವಿಕ್ರಮ್ ಅವ್ರು ಗೆದ್ದಿದ್ದಾರೆ ಅಂತ ಗೊತ್ತಾದಾಗ ಬಹುಶಃ ಹೊಟ್ಟೆ ಊರಿಗೇನೋ ಜಲಸ್ಸಿಗೇನೋ ಆಗ ಅವರು ರೂಲ್ಸನ್ನು ನೆನ್ಪು ಮಾಡಿ ಕಡ್ಡಿ ಆಡಿಸ್ತಾರೆ. ಸೊ ಅದರಿಂದ ಕೊನೆಗೆ ನನ್ನಿಂದ ತಪ್ಪಾಗಿದೆ ಅಂತ ಸ್ವತಃ ನಮ್ಮ ಹನುಮಂತು ಅವರೇ ಒಪ್ಕೊಂಡು ಬಿಗ್ ಬಾಸ್ ಮುಂದೆ ಕ್ಷಮೆ ಕೇಳ್ತಾರೆ. ಅಲ್ಲಿ ಕ್ಲಿಯರ್, ಅವ್ರು ಒಪ್ಕೋತಾರೆ, ತಪ್ಪಾಗಿದೆ ನನ್ನಿಂದ, ನಾನು ರೂಲ್ಸ್ನ ಮರ್ತೋಗಿದ್ದೆ, ನಾನು ದಯವಿಟ್ಟು ಕ್ಷಮಿಸಿ, ನನಗೆ ನೆನಪಾಗಿಲ್ಲ, ಈ ಥರದ್ದು ಗೊತ್ತಾಗಲಿಲ್ಲ ನನಗೆ ಅಂತ. ಬಟ್ ಆದರೂ ಆ ವ್ಯಕ್ತಿ ತಪ್ಪು ಮಾಡಿದ್ದೀನಿ ಅಂತ ಕ್ಷಮೆ ಕೇಳೋ ಅವಶ್ಯಕತೆ ಇರಲಿಲ್ಲ ನನಗನ್ನಿಸಿದಾಗ. ಯಾಕೆ ಅಂತಂದರೆ ಅವರು ಪೌಲ್ ಆದಾಗ ಅಟ್ಲೀಸ್ಟ್ ನಂಬರ್ ಕೌಂಟ್ ಮಾಡ್ತಾರೆ, 10 ನಂಬರ್ಸ್ನ ಕೌಂಟ್ ಮಾಡ್ತಾರೆ. ಸೊ 10 ನಂಬರ್ಸ್ನ ಕೌಂಟ್ ಮಾಡೋದಕ್ಕೂ ಕಂಟೆಸ್ಟೆಂಟ್ ಸ್ಟಾಪ್ ಆಗಬೇಕಾಗುತ್ತೆ, ನಿಂತ್ಕೋಬೇಕಾಗುತ್ತೆ. ಸೊ ಎರಡೂ ಕೂಡ ಅಲ್ಲೇ ಇದೆ. ಹಾಗಾಗಿ ಅವರು ತಪ್ಪು ಮಾಡಿಲ್ಲ ಅಂತ ನನ್ನ ಒಂದು ಅನಿಸಿಕೆ ಆ ಒಂದು ಆಟದಲ್ಲಿ. ಇನ್ನು ಎರಡನೇ ಡೌಟ್ ಯಾರ್ಯಾರಿಗೆ ಎಲ್ಲೆಲ್ಲಿ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಕೇಳಿ. ನಿನ್ನೆ ನಡೆದಂಥ ಮ್ಯಾಚಲ್ಲಿ ರಜತ್ ಅವರು ಒಂದು ಪಜಲನ್ನು ರೆಡಿ ಮಾಡಿರ್ತಾರೆ. ಒಂದು ಪಜಲ್ ಟೇಬಲಲ್ಲಿ ಅವರು ಒಂದು ಬೋರ್ಡನ್ನು ರೆಡಿ ಮಾಡ್ತಾರೆ, ಎಲ್ಲ ಫಿನಿಶ್ ಆಗುತ್ತೆ. ಫಿನಿಶ್ ಆದಮೇಲೆ ಒಬ್ಬ ಕಂಟೆಸ್ಟೆಂಟ್ ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಅವ್ರಿಗಿಂತ ಮುಂಚೆ ನಮ್ಮ ಧನ್ರಾಜ್ ಅವರು ಕೂಡ ಒಂದು ಪಜಲ್ನ ಫಿನಿಶ್ ಮಾಡ್ತಾರೆ. ಅವರು ಕೂಡ ಇನ್ಫಾರ್ಮ್ ಮಾಡ್ತಾರೆ, ನಮ್ಮ ತ್ರಿವಿಕ್ರಮ್ ಅವರು ಕೂಡ ಇನ್ಫಾರ್ಮ್ ಮಾಡ್ತಾರೆ, ನೋಡಿ ಬನ್ನಿ ಉಸ್ತುವಾರಿ ನೋಡಿ ಅಂತೇಳಿ. ಉಸ್ತುವಾರಿಗಳು ಬರ್ತಾರೆ, ನೋಡ್ತಾರೆ, ರೈಟ್ ಇದ್ಮೇಲೆ ಹೋಗಿಯಪ್ಪ ಗಂಟೆ ಹೊಡಿ ಅಂತ ಹೇಳ್ತಾರೆ.
ಇದು ಪ್ರೊಸೀಜರು. ಆದರೆ ನಮ್ಮ ರಜತ್ ಅವ್ರು ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಅವರಾಗ ಅವರೇ ಡಿಸಿಷನ್ ತೊಗೋತಾರೆ. ನಾವು ನಾನು ಮಾಡಿಬಿಟ್ಟಿದ್ದೀನಿ ಅಂತ ಅಂದ್ಕೊಂಡು ಹೋಗಿ ಅವರಾಗ ಅವರೇ ಡಿಸಿಷನ್ ತೊಗೊಂಡು ನಾನೇ ಸರ್ವೋತ್ತಮ ಅಂತ ಅಂದ್ಕೊಂಡು ಹೋಗಿ ಗಂಟೆ ಹೊಡೆದು ಮಿಸ್ಟೇಕ್ ಮಾಡ್ಕೋತಾರೆ. ಅಟ್ಲೀಸ್ಟ್ ಇರೋ ಅಂಥ ಟೈಮಲ್ಲಿ ಕಾದುಬಿಟ್ಟು ತಾಳ್ಮೆಯಿಂದ ಉಸ್ತುವಾರಿಗಳನ್ನ ಕರೆದು, ಯಾಕಂದರೆ ಕೊನೆಯ ಅಲ್ಟಿಮೇಟ್ ಡಿಸಿಷನ್ ಬರಬೇಕಾಗಿರೋದು ಹನುಮಂತು ಅವರಿಂದ, ಉಸ್ತುವಾರಿಯಿಂದ. ಸೊ ಹಾಗಾಗಿ ಮೊದಲು ಅವರನ್ನು ಮೆಚ್ಚಿಸ್ಬೇಕು. ನೀವೇನೇ ಮಾಡಿದ್ರು ಕೂಡ ಫಸ್ಟ್ ಅವರನ್ನು ಮೆಚ್ಚಿಸ್ಬೇಕು. ಸೊ ಹಾಗಾಗಿ ಇವರು ಅವ್ರನ್ನ ಕರೆದುಬಿಟ್ಟು ನೋಡಿ ಇದು ಕರೆಕ್ಟಾ ಅಂತ ಕೇಳ್ಬಿಟ್ಟಿದ್ರೆ ಮುಗಿದೋಗಿರೋದು, ಅವರ ಟೈಮ್ ಸೇವ್ ಆಗ್ತಿತ್ತು. ಥರ್ಡ್ ಪ್ಲೇಸಲ್ಲಿ ಅವ್ರು ಬರ್ತಾ ಇದ್ರು. ಯಾರು? ರಜತ್ ಅವರು. ಆದರೆ ರಜತ್ ಅವರು ತಮ್ಮ ಅಹಂಕಾರದಿಂದ, ನಾನು ಅನ್ನೋ ಒಂದು ಅಹಮ್ಮಿಂದ ಅವ್ರೇನು ಮಾಡಿದ್ರು, ಅವ್ರಿಗೆ ಯಾಕೆ ಕೇಳಬೇಕು, ನಾನು ಕರೆಕ್ಟಾಗಿ ಮಾಡಿದ್ದೀನಲ್ಲ ಅಂದ್ಕೊಂಡ್ರು, ಹೋದ್ರು. ಪ್ರೊಸೀಜರ್ ನಾನು ಫಾಲೋ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಅಹಮ್ಮಲ್ಲಿ ಹೋಗ್ಬಿಟ್ಟು ಗಂಟೆ ಹೊಡೆದು ಕೂತ್ಕೊಂಡ್ರು. ಸೊ ಅದರಿಂದ ಅದಾದ ನಂತರ ಕೊನೆಯಲ್ಲಿ ಏನೇನಾಯಿತು ಅಂತ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಇವತ್ತು ಬೆಳಗ್ಗೆ ಅಪ್ಲೋಡ್ ಮಾಡಿದಂಥ ವೀಡಿಯೋದಲ್ಲಿ. ಸೊ ಕೊನೆಯಲ್ಲಿ ನಮ್ಮ ಹನುಮಂತು ಅವ್ರು ಚೆಕ್ ಮಾಡ್ತಾರೆ, ಆಗ ಅದು ತಪ್ಪಿದೆ ಅಂತ ಗೊತ್ತಾಗುತ್ತೆ. ಸೊ ರಜತ್ ಅವ್ರಿಗೆ ಕೋಪ ಬರುತ್ತೆ, ಬಟ್ ತೋರಿಸ್ಕೊಳ್ಳಲ್ಲ, ಒಳ್ಳೊಳಗೆ ಆಗಿರುತ್ತೆ, ಕೋಪ ಬಂದಿರುತ್ತೆ, ಆ ಒಂದು ಮುಖ ಗೊತ್ತಾಗುತ್ತೆ, ಕಾಣಿಸ್ಕೊಳ್ತಿರುತ್ತೆ ಅವ್ರ ಮುಖದಲ್ಲಿ ನನಗೆ ಕೋಪ ಬಂದಿದೆ ಅಂತ ಕಾಣಿಸ್ಕೊಳ್ತಾ ಇರುತ್ತೆ. ಆದರೂ ಕೂಡ ನಾನು ರೂಲ್ಸ್ ಫಾಲೋ ಮಾಡ್ತೀನಿ ಅನ್ನೋ ಥರ, ಪರವಾಗಿಲ್ಲ ನಾನು ಮಾಡೋದು ಮಾಡಿದ್ದೀನಿ, ನಾನು ತಪ್ಪು ಮಾಡಿಲ್ಲ, ನಾನು ಮುಂಚೆನೇ ಪಜಲ್ ರೆಡಿ ಆದಮೇಲೆ ನಾನು ಹೋಗಿ ಗಂಟೆ ಹೊಡೆದಿದ್ದು, ನೀನು ಡೌಟ್ ಇದ್ದರೆ ಚೆಕ್ ಮಾಡಿಸ್ಕೋಪ ಅಂತ ಹೇಳಿ ಹೇಳ್ತಾರೆ ಉಸ್ತುವಾರಿಗೆ. ಅದಾದಮೇಲೆ ನಮ್ಮ ಹನುಮಂತು ಅವರು ಇದ್ದಿದ್ದಂಗೆ ಹೋಗ್ಬಿಟ್ಟು ಹೇಳಿ ಅನೌನ್ಸ್ ಮಾಡ್ತಾರೆ. ಈ ಎರಡು ವಿಷಯಗಳು ನೋಡ್ಬಿಟ್ಟು ತುಂಬ ಜನ ಹನುಮಂತು ಅವರ ಕ್ಯಾಪ್ಟನ್ಶಿಪ್ಪಲ್ಲಿ ತಪ್ಪಾಗ್ತಾ ಇದೆ, ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ. ಆದರೆ ನಾನೊಂದು ಕ್ಲಾರಿಟಿಗಳನ್ನ ಕೊಟ್ಟೆ, ಯಾರ್ಯಾರಿಂದೆಲ್ಲ ತಪ್ಪಾಗಿದೆ ಅಂತ. ಫಸ್ಟ್ ನಡೆದಂಥ ಆಟದಲ್ಲಿ ಭವ್ಯ ಅವರಿಂದ ತಪ್ಪಾಗಿರುತ್ತೆ, ಆದರೆ ಭವ್ಯ ಅವರಿಂದ ಮೋಸ ಆಗಿರುತ್ತೆ. ಆದರೆ ನಮ್ಮ ಹನುಮಂತವರು ರೂಲ್ಸನ್ನು ಮರ್ತೋಗಿರ್ತಾರೆ, ತಪ್ಪಾಗಿರುತ್ತೆ. ಅದಕ್ಕೆ ಸ್ವತಃ ಬಿಗ್ ಬಾಸ್ ಅವರ ಮುಂದೆ ತಲೆಬಾಗಿ ಕ್ಷಮೆ ಕೇಳ್ತಾರೆ ಆ ಮನುಷ್ಯ. ಅದು ಆ ಮನುಷ್ಯನ ವಿನಯತೆ, ಅದು ಆ ಮನುಷ್ಯನ ಒಳ್ಳೆತನ, ಅದು ಆ ಮನುಷ್ಯನ ಮುಗ್ಧತೆ. ಇನ್ನು ಎರಡನೇ ಬಾರಿ ತಪ್ಪಾಗಿದೆ ಅಂತ ನೀವೆಲ್ಲ ಎಲ್ಲಿ ಅನ್ಕೊತಾ ಇದ್ದೀರಲ್ಲ, ಅದೇ ಈ ರಜತ್ ಅವರ ಇನ್ಸಿಡೆಂಟಲ್ಲಿ ಅಲ್ಲಿ ರಜತ್ ಅವರ ತಪ್ಪಾಗಿರುತ್ತೆ. ಅದು ಸ್ವತಃ ಅವರ ಒಂದು ಅಹಮ್ಮಿಂದ, ನಾನು ಇವಾಗ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಡೀಪಾಗಿ, ಅವರ ಒಂದು ಅಹಮ್ಮಿಂದ ಅವರು ಅವ್ರಿಗೆ ಅವರೇ ಮೋಸ ಮಾಡ್ಕೋತಾರೆ, ಅವ್ರಿಗೆ ಅವರೇ ಮಣ್ಣು ತಿನ್ನೋ ಕೆಲಸ ಮಾಡ್ಕೋತಾರೆ. ಒಂದು ಕ್ಷಣ ನಿಂತು ನಾನು ಫಿನಿಶ್ ಮಾಡಿದ್ದೀನಾ ಇಲ್ವಾ ನೋಡ್ಬಾ ಅಂತ ಕರೆದು ಬಿಟ್ಟಿದ್ದಿದ್ರೆ ಹನುಮಂತು ಅವರು ಸ್ಪಾಟಲ್ಲಿ ಹೇಳ್ತಾ ಇದ್ರು. ಸೊ ಒಂದು ಸೆಕೆಂಡ್ ಕೆಲಸ ಅದು, ಬಟ್ ಇವರು ತಮ್ಮ ಅಹಮ್ಮಿಂದ ಮಾಡ್ಕೊಂಡಿದ್ದು. ಹಾಗಾಗಿ ಎರಡನೇ ಬಾರಿ ನೀವೆಲ್ಲ ಎಲ್ಲಿ ಮೋಸ ಆಯಿತು ಅಂದ್ಕೊಂಡ್ರೋ ಅದೆಲ್ಲ ರಜತ್ ಅವರಿಂದ ಆಗಿದ್ದು, ಸ್ವತಃ ಅವರೇ ಮಣ್ಣು ತಿನ್ನೋ ಕೆಲಸ ಮಾಡ್ಕೊಂಡಿದ್ದು. ಹಾಗಾಗಿ ನನ್ನ ಒಂದು ಅಭಿಪ್ರಾಯ, ನೀವೆಲ್ಲ ನನ್ನನ್ನು ಕೇಳೋದಾದರೆ ಇದೇ ಪ್ರಶ್ನೆ, ನಿಜವಾಗ್ಲೂ ಹನುಮಂತು ಅವರ ಕ್ಯಾಪ್ಟನ್ಶಿಪ್ಪಲ್ಲಿ ಮೋಸ ಆಗ್ತಿದೆನಾ, ಟಾರ್ಗೆಟ್ ಮಾಡ್ತಿದ್ದಾರಾ ಪರ್ಟಿಕ್ಯುಲರ್ ಪರ್ಸನ್ನ ಅಂತ ನೀವು ನನ್ನನ್ನು ಕೇಳೋದಾದರೆ ನಾನು ಹೇಳೋದೇನೆಂದರೆ ನಿಜವಾಗ್ಲೂ ಇಲ್ಲ. ಹನುಮಂತು ಅವರು ಟು ಬಿ ಫ್ರ್ಯಾಂಕ್ ನಿಜವಾಗ್ಲೂ ಪರ್ಫೆಕ್ಟಾಗಿರೋ ಕ್ಯಾಪ್ಟನ್ಶಿಪ್ ಮಾಡ್ತಾ ಇದ್ದಾರೆ. ನಾನು ನೋಡಿದಾಗೆ ಆಟಗಳನ್ನ ನಾನು ಡೆಪ್ತಾಗಿ ನೋಡ್ತೀನಿ, ಒಂದು 2-3 ಟೈಮ್ಸ್ ನೋಡ್ತೀನಿ. ಅದಾದ ನಂತರ ನಾನು ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರಿಂದ ತುಂಬ ಜನಕ್ಕೆ ಅದು ಫೇಕ್ ನ್ಯೂಸ್ ಅಂತಂದೇಳಿ ಇದಾಗಿದೆ. ಅಫ್ಕೋರ್ಸ್ ನನ್ನಿಂದ ಆ ವಿಡಿಯೋ ತಪ್ಪಾಗಿದೆ, ಯಾಕಂದರೆ ಅದಕ್ಕೆ ನನಗೊಬ್ಬ ಯೂಟ್ಯೂಬರ್ ಸಪೋರ್ಟ್ ಮಾಡಿದ್ದು. ಇದೊಂದು ಮಾಹಿತಿ ಬಂದಿದೆ ನನಗೆ ಅಡ್ವಾನ್ಸ್ಡ್ ಆಗಿ, ಹಾಗಾಗಿ ಈ ಒಂದು ವಿಡಿಯೋನ ಮಾಡಿ ಅಂತಂದೇಳಿ ನನಗೊಂದು ತಪ್ಪಾಗಿರೋ ಮಾಹಿತಿ ಕೊಟ್ಟರು. ಹಾಗಾಗಿ ಅಲ್ಲಿಂದ ನನ್ನ ಅದೊಂದು ವಿಡಿಯೋದಲ್ಲಿ ನನ್ನ ಮಿಸ್ಟೇಕ್ ಆಗಿದೆ, ಅದನ್ನು ನಾನು ಒಪ್ಕೋತಾ ಇದ್ದೀನಿ. ದಯವಿಟ್ಟು ಆ ಒಂದು ವಿಡಿಯೋದಿಂದ ಬೇರೆ ಎಲ್ಲ ನ್ಯೂಸ್ಗಳು ಫೇಕ್ ಅಂತ ಅನ್ಕೋಬೇಡಿ. ಆ ಒಂದು ಮಾಹಿತಿ ಒಬ್ಬ ಯೂಟ್ಯೂಬರಿಂದ ನನಗಾಗಿದ್ದು ಮೋಸ ಅಷ್ಟೇ. ಸೊ ಹಾಗಾಗಿ ಪ್ರತಿದಿನ ಆ ರೀತಿ ಆಗುತ್ತೆ ಅನ್ಕೋಬೇಡಿ. ಯಾಕಂದರೆ ನನ್ನ ಹಿಂದಿನ ವೀಡಿಯೋಗಳನ್ನ ಚೆಕ್ ಮಾಡಿ ನೋಡಿ, ನಾನು ಎಲ್ಲೂ ಕೂಡ ಫೇಕ್ ನ್ಯೂಸ್ನ ಕೊಟ್ಟಿಲ್ಲ. ನಿನ್ನೆ ಅದು ಒಬ್ಬ ಯೂಟ್ಯೂಬರಿಂದ ಆಗಿದ್ದ ಮೋಸ ಅಷ್ಟೇ. ಇದಿಷ್ಟು ನಾನು ಇವತ್ತು ಮಾತಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾ ಇರ್ತಕ್ಕಂಥ ಈ ಒಂದು ವಿಡಿಯೋ. ಈ ವಿಡಿಯೋದಲ್ಲಿ ನಾವು ನಮ್ಮ ಕ್ಯಾಪ್ಟನ್ಶಿಪ್, ಹನುಮಂತು ಅವರ ಕ್ಯಾಪ್ಟನ್ಶಿಪ್ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದೆ. ತುಂಬ ಜನ ಅವರ ಕ್ಯಾಪ್ಟನ್ಶಿಪ್ ಬಗ್ಗೆ ಮೋಸ ಮಾಡ್ತಾ ಇದ್ದಾರೆ, ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಮಾತಾಡ್ತಾ ಇದ್ದಾರಲ್ಲ, ಅವ್ರಿಗೆಲ್ಲರಿಗೂ ಕ್ಲಾರಿಟಿ ಕೊಟ್ಟಿದ್ದೀನಿ. ಪದೇ ಪದೇ ಮತ್ತೊಮ್ಮೆ ಹನುಮಂತು ಅವರ ಕ್ಯಾಪ್ಟನ್ಶಿಪ್ಪಲ್ಲಿ ತಪ್ಪು ಹುಡುಕ್ಬೇಡಿ. ಆ ರೀತಿ ತಪ್ಪು ಮಾಡಿದ್ದೇ ಆದರೆ, ಆ ರೀತಿ ಅವ್ರು ಮೋಸ ಮಾಡಿದ್ದೇ ಆದರೆ, ಆ ರೀತಿ ಅವ್ರು ಟಾರ್ಗೆಟ್ ಮಾಡಿದ್ದೇ ಆದರೆ ನಾನು ಪದೇ ಪದೇ ಆ ಶೋಗಳನ್ನ ನೋಡ್ತಾ ಇರ್ತೀನಿ. ಯಾಕೆ ಅಂತಂದರೆ ನಿಮಗೆ ಉತ್ತಮ ಮಾಹಿತಿನ ತಲುಪಿಸ್ಬೇಕು, ನಿಮಗೆ ಬರುವಂಥ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಪದೇ ಪದೇ ನೋಡ್ತಾ ಇರ್ತೀನಿ. ಹಾಗಾಗಿ ನಿಮಗೆ ಪರ್ಫೆಕ್ಟ್ 100% ಸತ್ಯವಾದಂಥ ನ್ಯೂಸನ್ನು ನಾನು ತಗೊಂಡು ಬಂದು ನಿಮಗೆ ಒಪ್ಪಿಸ್ತೀನಿ. ಹಾಗಾಗಿ ಹನುಮಂತು ಅವರ ಬಗ್ಗೆ ಯಾವುದೇ ಥರದ ನೆಗೆಟಿವ್ ಮಾತುಗಳು ಬೇಡ. ಆ ಒಂದು ಮಾತುಗಳನ್ನ ಹೇಳೋದಕ್ಕೆ ಈ ಒಂದು ವಿಡಿಯೋ. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಇದಾದ ನಂತರ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ವಿಡಿಯೋ ಕೊನೆಯಲ್ಲಿ ಯಾರೆಲ್ಲ ನನ್ನ ವಿಡಿಯೋನ ನೋಡಿ ಇಷ್ಟ ಆಗಿದೆ ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಅದಾದ ನಂತರ ಫಸ್ಟ್ ಟೈಮ್ ನೋಡ್ತಾ ಇರೋರು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. Thank you. ನಿಮಗೆ ಇನ್ನು ಬಿಗ್ ಬಾಸಲ್ಲಿ ಯಾವ ಥರ ಡೌಟ್ ಇದೆ, ಯಾವ ವ್ಯಕ್ತಿ ಬಗ್ಗೆ ಡೌಟ್ ಇದೆ, ಒಂದಷ್ಟು ಕ್ಲಾರಿಟಿಗಳು ಸಿಕ್ಕಿಲ್ಲ ಅನ್ನೋಂಥ ಮಾಹಿತಿಗಳಿದ್ರೆ ಅವೆಲ್ಲನೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡೋ ವ್ಯವಸ್ಥೆ ಮಾಡ್ತೀನಿ. ಹಾಗೆ ಬರೀ ಬಿಗ್ ಬಾಸ್ ಅಷ್ಟೇ ಅಲ್ಲದೆ ಅದನ್ನು ಹೊರತುಪಡಿಸಿ ಬೇರೆ ಸಿನಿ ಸಮಾಚಾರಗಳು ಬೇಕು ಅಂದರೂ ಕೂಡ ಅದ್ರ ಬಗ್ಗೆ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಬಂದು ತಿಳಿಸ್ತೀನಿ. ಕಮೆಂಟಲ್ಲಿ ತಿಳಿಸಿ. Thank you.